ಭ್ರಷ್ಟಾಚಾರ ನಿಗ್ರಹದ ಬಗ್ಗೆ ಹೇಳಬೇಕು ಅಂತಂದರೆ, ಜನಗಳು ಈಗ ಸಾರ್ವಜನಿಕರು ಕೂಡ ಇದಕ್ಕೆ ತುಂಬ ಸಹಕಾರವನ್ನು ನೀಡಬೇಕು. ಈಗ ಜನಗಳ ಮನಸ್ಸಿನಲ್ಲಿ ಏನಿದೆ ಅಂದರೆ, ಸಮಾಜದ ಮನಸ್ಸಿನಲ್ಲಿ ಏನಿದೆ ಅಂತಂದರೆ, ಎಲ್ಲೇ ಇದು ಹೋದರೂ ಕೂಡ ಲಂಚ ಇಲ್ಲದಿರ ಯಾವುದೇನೂ ಕೂಡ ಒಂದು ಪೇಪರು ಕೂಡ ಮೂವ್ ಆಗಲ್ಲ ಅಂತಕ್ಕಂಥ ಭಾವನೆ ಜನಗಳಲ್ಲಿ ಬಂದ್ಬಿಟ್ಟಿದೆ. ಆದರೆ ಜನಗಳೇನೇ ಯಾರೂ ಕೂಡ ಲಂಚ ಕೊಟ್ಟು ಹಿಡಿಸೋದಕ್ಕೆ ಅಧಿಕಾರಿಗಳನ್ನು ಪ್ರಯತ್ನ ಮಾಡಲಿಕ್ಕೆ ಸಹಕಾರ ನೀಡ್ತಾ ಇಲ್ಲ. ಎಲ್ಲರೂ ಕೂಡ ಏನು ಒಂದು ಕಲ್ಲೆಸೆಯೋದು ಸುಮ್ಮನೆ ಮರಕ್ಕೆ, ಮಾವಿನ ಮರ ಮಾವಿನಕಾಯಿ ಬಿದ್ದರೆ ಬೀಳಲಿ, ಬೀಳದಿದ್ದರೆ ಹೋಗಲಿ ಅಂತಂದು. ಅಂದರೆ ನಮಗೆ ಹೇಳೋದು, ಇವರು ಆಫೀಸ್ಗೆ ಹೋದ್ವಿ, ಇವರು ನಮಗೆ ಲಂಚ ಕೇಳಿದ್ರು, ಅದಕ್ಕೋಸ್ಕರ ಮಾಡಿಕೊಡ್ತಿಲ್ಲ ಅಂತದ್ದು. ಆದರೆ ಅವರು ವ್ಯತ್ಯಾಸ ತಿಳ್ಕೊಂಡಿಲ್ಲ. ಅಂದರೆ ಕಾನೂನಿನಲ್ಲಿ ಲಂಚ ನಿಷೇಧ ಕಾಯ್ದೆನೇ ಬೇರೆ, ಕರ್ನಾಟಕ ಲೋಕಾಯುಕ್ತ ಕಾಯ್ದೆನೇ ಬೇರೆ. ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಲಂಚ ನಿಷೇಧ ಕಾಯ್ದೆಯಲ್ಲಿ ತೆಗೆದುಕೊಳ್ಬೇಕಾದಂಥ ಕ್ರಮ ತೆಗೆದು, ಅದಕ್ಕೆ ಯಾರೇ ದೂರುದಾರರು ಲಂಚವನ್ನು ಕೇಳಿದಂಥ ಸಂದರ್ಭದಲ್ಲಿ ತಕ್ಷಣ ನಮ್ಮ ಲೋಕಾಯುಕ್ತ ಪೊಲೀಸರ ಹತ್ರ ಬಂದು ಸೂಕ್ತವಾದಂಥ ಒಂದು ದೂರನ್ನು ಸಲ್ಲಿಸಿ ತಕ್ಷಣ ಅವ್ರನ್ನ ಹಿಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಜೈಲಿಗೆ ಕಳಿಸ್ಬೇಕಂಥವ್ರನ್ನ, ಯಾರನ್ನ ಲಂಚ ಕೇಳಿದವ್ರನ್ನ ಜೈಲಿಗೆ ಕಳಿಸ್ಬೇಕು. ಅಂಥವ್ರನ್ನ ಸಮಾಜದಲ್ಲಿ ಉಳ್ಸೋಕ್ಕೆ ಬಿಡಬಾರ್ದು, ಆ ಡಿಪಾರ್ಟ್ಮೆಂಟಲ್ಲಿ ಉಳ್ಸೋದಕ್ಕೆ ಬಿಡಬಾರ್ದು. ಅದನ್ನು ಜನಗಳು ಎತ್ತೆಚ್ಚ ಎಚ್ಚೆತ್ಕೊಂಡು ಸರಿಯಾದ ರೀತಿ ಕಂಪ್ಲೇಂಟ್ನ ಲಾಡ್ಜ್ ಮಾಡೋದನ್ನು ಕಲ್ತ್ಕೋಬೇಕು. ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರ ಕೊಟ್ಟರೇನೇ ಆಗೋದು. ಇದನ್ನು ಫಸ್ಟ್ ಅವ್ರು ತಿಳ್ ತಿಳ್ಕೊಬೇಕಾದಂಥ ಅವಶ್ಯಕತೆ ಇದೆ. ಸಾರ್ವಜನಿಕ ನೌಕರರು ಮತ್ತು ಸರ್ಕಾರಿ ನೌಕರರು ಅಷ್ಟೇ, ಈ ಒಂದು ಆಪಾದನೆಗಳು ಸಾಕಷ್ಟು ಸಮಾಜದಲ್ಲಿ ಇರ್ತಕ್ಕಂಥ ಸಮಯದಲ್ಲಿ ಆದಷ್ಟು ಸಮಯೋಚಿತವಾಗಿ ಸಂದರ್ಭೋಚಿತವಾಗಿ ಅರ್ಜಿಗಳು ಯಾವುದೇ ಬಂದರೂ ಕೂಡ ಸಮಯಾನುಸಾರ ಅದನ್ನು ತೀರ್ಮಾನ ಮಾಡೋದು ಕಲ್ತ್ಕೋಬೇಕು. ಈಗ ನೀವು ನೋಡಿದ್ರಿ ಬೇಕಾದಷ್ಟು ಕೇಸುಗಳಲ್ಲಿ ಹತ್ತು ವರ್ಷ, ಆರು ವರ್ಷ, ಎಂಟು ವರ್ಷ ಆದರೂ ಕೂಡ ಅರ್ಜಿಗಳು ತೀರ್ಮಾನ ಮಾಡಿಲ್ಲ, ಇಟ್ಕೊಂಡು ಕೂತಿರ್ತಾರೆ ಆಫೀಸರ್ಸು. ಯಾಕೆ ಅಂತಂದರೆ ಕಾರಣನೂ ಕೊಡೋದಿಲ್ಲ. ಇಲ್ಲ ಅಲ್ಲಿ ಕೇಳಿದ್ದೀವಿ, ಅವ್ರಿಗೆ ಕೊಟ್ಟಿದ್ದೀವಿ, ಅವ್ರ ಹತ್ರ ಎಕ್ಸ್ಪ್ಲನೇಷನ್ ಕೇಳಿದ್ದೀವಿ, ನಾವು ಇವ್ರ ಹತ್ರ ಸಲಹೆ ಕೇಳಿದ್ದೀವಿ, ಇದೆಲ್ಲ ಅಲ್ಲ ಪ್ರಶ್ನೆ. ನಿನ್ನ ವ್ಯಾಪ್ತಿಯಲ್ಲಿ, ಅಧಿಕಾರ ವ್ಯಾಪ್ತಿಯಲ್ಲಿ ಅರ್ಜಿ ಕೊಟ್ಟ ತಕ್ಷಣ ನೀವು ಇಂತಿಷ್ಟು ದಿನದಲ್ಲಿ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡಬೇಕು, ಅವ್ರಿಗೆ ಹಿಂಬರಹ ಕೊಡಬೇಕು. ಹಿಂಬರಹ ಕೊಡೋದ್ರಿಂದ ಏನಪ್ಪ ಅನುಕೂಲ ಆಗುತ್ತೆ ಅಂತಂದರೆ, ಸಪೋಸ್ ಅವರು ಆ ಆದೇಶದಿಂದ ಬಾಧಿತರಾಗಿದ್ದಲ್ಲಿ ಮೇಲ್ಮನವಿ ಸಲ್ಲಿಸೋಕ್ಕೋ, ನ್ಯಾಯಾಲಯಕ್ಕೆ ಹೋಗೋದಕ್ಕೋ, ಅಥವಾ ನಮ್ಮ ಹತ್ರ ದೂರು ಸಲ್ಲಿಸೋಕ್ಕೋ ಏನೋ ಒಂದು ಅನುಕೂಲತೆ ಅವರಿಗೆ ಆಗುತ್ತೆ. ಹೆಚ್ಚು ನಾವು ಗಮನಿಸ್ತಾ ಇರೋದು ರೆವಿನ್ಯೂ ಇಲಾಖೆ ಮತ್ತು ಈ ಏನು R D P R R D P R ಅಂದರೆ ಏನು, ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಏನಿದೆ ಅಲ್ಲೇ ನಮಗೆ ಈ ಪಿ ಡಿ ಒಗಳು, ಇ ಒಗಳು, ತಹಸೀಲ್ದಾರ್ಸು ಮತ್ತು ಈ ವಿಲೇಜ್ ಅಕೌಂಟೆಂಟ್ಸು, ರೆವಿನ್ಯೂ ಇನ್ಸ್ಪೆಕ್ಟ್ರು, ಈ ಹಂತದ ಆಫೀಸರ್ಗಳಲ್ಲಿ ಹೆಚ್ಚು ಈ ಒಂದು ದುರ್ನಡತೆ ಕಾಣ್ತಾ ಇದೆ ನಮಗೆ. ಹೆಚ್ಚು ಅವರಿಗೆ ಅನಾನುಕೂಲತೆಗಳು ಜನಗಳು ಆಗ್ತಿರುತ್ತೋ ಇದು ಎ ಡಿ ಎಲ್ ಆರು, ಡಿ ಡಿ ಎಲ್ ಆರು ಇವರು ಅಳತೆ ಪೋಡಿ ಇದ್ರ ಬಗ್ಗೆ ಖಾತೆ ಬದಲಾವಣೆ ನೀವು ನೋಡಿದ್ರಲ್ಲ, ಹೆಚ್ಚು ಸಮಸ್ಯೆಗಳಿರೋದೇನೇ ಖಾತೆ ಬದಲಾವಣೆ ಆಗಿಲ್ಲ, ಈ ಖಾತೆ ಆಗಿಲ್ಲ, ಪೋಡಿ ಮಾಡಿಲ್ಲ. ಅದಕ್ಕೆ ಸಾಕಷ್ಟು ಸರ್ಕಾರದಲ್ಲೂ ಕೂಡ ತೊಂದರೆಗಳು ಇರೋದು ಕಾಣ್ತಾ ಇದೆ ನಮಗೆ. ಅದಕ್ಕೋಸ್ಕರ ನಾನು ಇದನ್ನೆಲ್ಲ ನೋಡಿ ಇನ್ನು ಒಂದು ಎರಡು ಮೂರು ಜಿಲ್ಲೆಗಳು ಸಂದರ್ಶನ ಮಾಡಿ ಇದೇ ಸಮಸ್ಯೆ ಇಡೀ ರಾಜ್ಯದಲ್ಲಿದೆ ಅಂತಂದು ಕಂಡು ಬಂದರೆ ಅದಕ್ಕೆ ಸರ್ಕಾರಕ್ಕೂ ಕೂಡ ಒಂದು ಸಲಹೆ ಮಾಡಬೇಕು ಅಂತಲೂ ಕೂಡ ಇದ್ದೀನಿ. ಇವಾಗ ಬೇರೆ ಎಲ್ಲನೂ ಮಾಡ್ತಾರಲ್ಲ, ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಬೇಕಾದಷ್ಟು ಮಾಡ್ತಾರೆ. ಯಾರ್ಯಾರು ಸುಬರ್ದ್ನಲ್ಲಿದ್ದಾರೆ ಅಳತೆ ಮಾಡಿ ಕರೆಕ್ಟಾಗಿ ಅವ್ರಿಗೆ ಅದನ್ನು ಗ್ರ್ಯಾಂಟ್ ಮಾಡಿ ಅಂತಕ್ಕಂಥ ಒಂದು ಒನ್ ಟೈಮ್ ಪಾಲಿಸಿ ಸರ್ಕಾರ ಬೇಕಾದಷ್ಟು ಸರಿ ತಗೊಳುತ್ತೆ. ಆ ಥರದ್ದು ಏನಾದ್ರು ಒಂದು ನಿರ್ದಿಷ್ಟವಾದಂಥ ಒಂದು ದೃಢವಾದ ನಿರ್ಧಾರ ಸರ್ಕಾರನೂ ಈ ಒಂದು ಪೋಡಿ ವಿಚಾರಗಳಲ್ಲೂ ಕೂಡ ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇದೆ ಅಂತ ನನಗೆ ಅನಿಸುತ್ತೆ. ಅದಕ್ಕೋಸ್ಕರವಾಗಿ ಈ ಬಗ್ಗೆ ಜನಗಳು ಎಚ್ಚೆತ್ಕೋಬೇಕು ಮತ್ತು ಸರ್ಕಾರಿ ನೌಕರರು ಕೂಡ ಎಚ್ಚೆತ್ಕೋಬೇಕು.